ನಮ್ಮ ಗ್ಯಾರಂಟಿಗಳು ಸುಮಾರು 5 ಗ್ಯಾರಂಟಿಗಳ ಖರ್ಚು ಇಡೀ ವರ್ಷಕ್ಕೆ ಸುಮಾರು 55,000 ಕೋಟಿ 60,000 ಕೋಟಿ ಖರ್ಚಾಗಿದೆ ಬಂಧುಗಳೇ. ಈ 60,000 ಕೋಟಿ ಖರ್ಚು ನೀವು ಬೇಕಿದ್ರೆ ಬಿಜೆಪಿ ಅವರು ಕೇಳಿ ನೋಡಿ, ಭಾರತ ದೇಶದಲ್ಲಿ ಸುಮಾರು 20 ರಾಜ್ಯದಲ್ಲಿ ಹೆಚ್ಚು ಬಿಜೆಪಿ ಇದೆ, ಎಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲ. ಇದ್ರೆ ಕರ್ನಾಟಕದಲ್ಲಿ ಮಾತ್ರ ವರ್ಷಕ್ಕೆ 60,000 ಕೋಟಿ ಆಗಿದ್ದೆ, 5 ವರ್ಷಕ್ಕೆ 3 ಲಕ್ಷ ಕೋಟಿ ಆಗುತ್ತೆ ಬಂಧುಗಳೇ. ವರ್ಷಕ್ಕೆ 60,000 ಕೋಟಿ ಆದ್ರೆ 5 ವರ್ಷಕ್ಕೆ 3 ಲಕ್ಷ ಕೋಟಿ. ಭಾರತ ದೇಶದ ಇತಿಹಾಸದಲ್ಲಿ ಯಾವುದೇ ರಾಜ್ಯದಿಂದ ಕಾರ್ಯಕ್ರಮ ಇಲ್ಲ. ಇದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು 5 ಲಕ್ಷ ಕೋಟಿ ಕೊಡೋದಲ್ಲದೆ ನಮ್ಮ ಶಕ್ತಿಯ ಕಾರ್ಯಕ್ರಮ, ಹೆಣ್ಮಕ್ಳು ಬಹಳಷ್ಟು ಸಾವಿರಾರು ಸಾವಿರಾರು ಸಂಖ್ಯೆ ಅಂತ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ 594 ಕೋಟಿ ಹೆಣ್ಮಕ್ಳು, ಕರ್ನಾಟಕ ರಾಜ್ಯದಲ್ಲಿ 594 ಕೋಟಿ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿರ್ತಕ್ಕಂಥ ನಿದರ್ಶನ ಇಡೀ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ. ಇದ್ರೆ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ. ಇದು ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ವಿಶೇಷವಾಗಿ ಈ 5 ಗ್ಯಾರಂಟಿ ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಿಜೆಪಿ ನರೇಂದ್ರ ಮೋದಿ ಸಾಹೇಬರ ಸರ್ಕಾರ ಇವತ್ತು ಬಹಳ ಹಿಗ್ಗಾಮುಗ್ಗಾಗಿ ಬರ್ಕೊಳ್ತಾ ಇದೆ. ನಾವು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿದ್ದೀವಿ, ನಾವು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿದ್ದೀವಿ ಅಂತ ಹೇಳಿ ಇಡೀ ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ, ಟಿವಿ ಮುಖಾಂತರ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಇವತ್ತು ಯೋಚನೆ ಮಾಡಿ ನೋಡಬೇಕು, 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿರ್ಬೋದು, ಹೆಮ್ಮೆ ಇದೆ, ಖುಷಿ ಇದೆ. ಆದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ಒಬ್ಬ ಮನುಷ್ಯನ ಆದಾಯ ವರ್ಷಕ್ಕೆ ಎಷ್ಟಿದೆ ಅಂತ ಹೇಳಿ ನಾವು ಯೋಚನೆ ಮಾಡಿ ನೋಡಿದ್ರೆ, ಇವತ್ತು ನಾವು ಆಫ್ರಿಕನ್ ಕಂಟ್ರಿ ಇರ್ತಕ್ಕಂಥ ಏನು ಆಫ್ರಿಕಾ ದೇಶಗಳ ಬಗ್ಗೆ ನಾವು ಮಾತಾಡ್ತೀವಿ, ಅದಕ್ಕಿಂತ ಕಮ್ಮಿಯಾಗಿ ನಾವು ವರ್ಷದಲ್ಲಿ ಆದಾಯ ಇದೆ. ಉದಾಹರಣೆಗೆ ಇವತ್ತು ಕರ್ನಾಟಕ ರಾಜ್ಯ ಇಡೀ ಭಾರತ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ವರ್ಷಕ್ಕೆ ಆದಾಯ ನಂಬರ್ 1 ಸ್ಥಾನದಲ್ಲಿ ಆಗ್ಬೇಕಾಗಿದ್ರೆ ನಮ್ಮ ಗ್ಯಾರಂಟಿಗಳು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸುಮಾರು 16 ಬಜೆಟ್ಗಳನ್ನು ಕೊಟ್ಟಿದ್ದಾರೆ. ಹಲವಾರು ಸಿಂಹ ಪಾಲು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತ ಮಾಡಿದಕ್ಕೆ ಇಡೀ ಭಾರತ ದೇಶದಲ್ಲಿ ಇವತ್ತು ನಂಬರ್ 1 GDP ಸ್ಥಾನದಲ್ಲಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ. ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ನಿಮಗೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಈ 4 ಟ್ರಿಲಿಯನ್ ಡಾಲರ್ ಎಕಾನಮಿಯನ್ನು ಬಿಜೆಪಿ ಅವರು ಪದೇ ಪದೇ ನಮ್ಗೆ ಹೇಳ್ತಾ ಇದ್ದಾರೆ. ಉದಾಹರಣೆ ಕೊಟ್ಟು ಮುಗಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಅಮೆರಿಕ ಸುಮಾರು 34 ಕೋಟಿ ಜನಸಂಖ್ಯೆ ಇತ್ತು, ಇವತ್ತು 28 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಜಪಾನ್ ಸುಮಾರು 12 ಕೋಟಿ ಜನಸಂಖ್ಯೆ ಇದ್ದು 4.2 ಎಕಾನಮಿ ಇದೆ. ಇವತ್ತು ಜರ್ಮನಿ 4.7 ಟ್ರಿಲಿಯನ್ ಡಾಲರ್ ಎಕಾನಮಿ ಇದ್ದು 12 ಕೋಟಿ ಜನಸಂಖ್ಯೆ ಇದೆ. ಅದೇ ರೀತಿಯಾಗಿ ಚೈನಾ ಸುಮಾರು 19 ಟ್ರಿಲಿಯನ್ ಡಾಲರ್ ಇದ್ದು 140 ಕೋಟಿ ಜನಸಂಖ್ಯೆ ಇದೆ. ಅದೇ ಭಾರತ ದೇಶ 140 ಕೋಟಿ ಜನಸಂಖ್ಯೆ ಇದ್ದು ನಾವು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಇದ್ದೀವಿ. ಅಂದ್ರೆ ಅರ್ಥ ಏನಂತಂದ್ರೆ ಜನಸಂಖ್ಯೆ ಜಾಸ್ತಿ ಇರೋದಕ್ಕೆ ನಮ್ಮ GDP ಇದೆ. ಪರ್ ಕ್ಯಾಪಿಟಲ್ ಇನ್ಕಮ್ ಪರ್ ಮನುಷ್ಯನ ಆದಾಯವನ್ನು ನಾವು ತಗೊಂಡು ನೋಡಿದ್ರೆ ನಾವು ಇವತ್ತು ಆಫ್ರಿಕನ್ ಕಂಟ್ರಿಗೆ ಕಮ್ಮಿ ಇದೀವಿ ಈ ಸಂದರ್ಭದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಬೇಕಂತ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಇವತ್ತು ವಿಶೇಷವಾಗಿ Karnataka GST, GDP, FDI income ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಓವರಾಲ್ ಡೆವಲಪ್ಮೆಂಟ್ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮೊದಲೊಮ್ಮೆ ಶ್ರೀನಿವಾಸ ಅವರು ಮೊದಲನೇ ಬಾರಿಗೆ ಶಾಸಕರಾಗಿ ಹಲವಾರು ಜನಪರ ಕೆಲಸ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಅವ್ರ ಜೊತೆಗೆ ಬೆನ್ನೆಲುಬಾಗಿದ್ದೀರಿ. ನಾವು ತುಕಾರಾಮ್ ಅವರು, ವಿಶೇಷವಾಗಿ ಜಮೀರ್ ಅಹಮದ್ ಅವರು, ನಾವು ಅವ್ರ ಜೊತೆಗಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗಿದ್ದೀವಿ. ನಮ್ಮ ಸರ್ಕಾರದ ಅವಧಿವರೆಗೆ ಉತ್ತಮವಾದಂತಹ ಕೆಲಸ ಶ್ರೀನಿವಾಸ ಅವರು ಮಾಡ್ತಾರೆ. ನಿಮ್ಮ ಆಶೀರ್ವಾದ ಮೇಲೆ ಇಲ್ಲ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.